ನಮಸ್ಕಾರ ರೀ ಎಲ್ಲರಿಗೂ, Cooking Talkiesಗೆ ಸ್ವಾಗತ. ಇವತ್ತು ರೀ ನಾವು ರೀ ಹೊಸ ತವದಾಗ ದೋಸೆ ಮಾಡಿ ತೋರ್ಸಾತೀವ್ರಿ. ಹೊಸ ತವ ತಂದಾಗ ರೀ ದೋಸೆ ಎಲ್ಲರೂ ಎಂತಿ ಅಂಟ್ಕೋತವು, ಬರಂಗಿಲ್ಲ, ಒಂದೇ ಸಲ ದೋಸೆ ಮಾಡಿದಾಗ ದೋಸೆ ಎಲ್ಲ ಕಿತ್ಕೊಂಡು ಬರ್ತಾವು ಅಂತೇಳಿ ನೀವು ಭಾಳ ಮಂದಿ ಹೇಳ್ತಿದ್ರಿ. ಅದಕ್ಕೆ ಅಂತಿ ನಾವು ಇವತ್ತಿನ ಹಿಡಿಯೋದಾಗ ಹೊಸದ ದೋಸೆ ತವ ತಂದಾಗ ದೋಸೆ ಯಾವ ರೀತಿ ಮಾಡೋದು, ಅದ್ರ ಜೊತೆ ಚಟ್ನಿ ಮಾಡೋದು ಅಂತೇಳಿ ಇವತ್ತಿನ ಹಿಡಿಯೋದಾಗ ತೋರಿಸ್ತೀವಿ ರೀ. ಅದಕ್ಕಿಂತ ಮೊದಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಬಟನ್ ಒತ್ತಿರಿ. ಇಲ್ಲೇ ನಾವು ತೋರಿಸೋ ಸಲುವಾಗಿ ಅಂತಿ ದಿಢೀರ ದೋಸೆ ಮಾಡಿ ತೋರ್ಸತ್ತೀವಿ ರೀ. ಈ ದಿಢೀರ್ ದೋಸೆ ಮಾಡಾಕ್ರಿ ಒಂದು ಕಪ್ಪ ಅಕ್ಕಿ ಹಿಟ್ರಿ, ಅರ್ಧ ಕಪ್ಪ ರವಾ ತೊಗೊಂಡೀವ್ರಿ. ಈ ರವಾ ಅಂತಿ ನಾವು ಮಿಕ್ಸರ್ ಜಾರ್ನಾಗ ಹಾಕತ್ತೀವ್ರಿ. ಆಮೇಲೆ ಒಂದು ಕಪ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸರ್ ಜಾರ್ದಾಗ ಹಾಕತ್ತೀವ್ರಿ. ಆಮೇಲೆ ಅಂತಿ ಒಂದು ಕಪ್ಪ ನೀರು ಎಷ್ಟು ಬೇಕು ನೋಡ್ಕೊಂಡು ಹಾಕ್ರಿ. ಈಗ ಮೊದಲಿಗೆ ಅಂತಿ ಒಂದು ಕಪ್ಪ ನಾವು ನೀರು ಸೇರ್ಸತ್ತೀವ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೀವ್ರಿ. ಉಪ್ಪು ಆಮೇಲೆ ಕಲರ್ಗೋಸ್ಕರ ಸ್ವಲ್ಪ ಸಕ್ಕರೆ ರೀ, ಬೇಕಂದ್ರೆ ಹಾಕ್ಬೋದ್ರು, ಬೇಡಂದ್ರೆ ಸ್ಕಿಪ್ ಮಾಡ್ಬೋದ್ರಿ ಸಕ್ಕರೆ ರೀ. ಆಮೇಲೆ ಮತ್ತೊಂದು ಕಪ್ ನೀರು ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿದೀವ್ರಿ. ಇನ್ನೂ ನೀರು ಇದಕ್ಕೆ ಬೇಕ್ರಿ. ಈಗಂತಿ ಮತ್ತೊಂದು ಕಪ್ಪ ನಾವು ನೀರು ಹಾಕತ್ತೀವ್ರಿ. ಈ ನೀರು ಹಾಕಿ ಚೆನ್ನಾಗಿಂತಿ ಮಿಕ್ಸ್ ಮಾಡಿ ಇದನ್ನು ಮಿಕ್ಸರ್ಗೆ ಹಾಕೊಂಡು ಬರೋಣ್ರಿ. ಈಗ ನೋಡ್ರಿ, ಇದು ಮಿಕ್ಸರ್ಗೆ ಯಾವ ರೀತಿ ಹಾಕಬೇಕು ಅಂದ್ರೆ ಹಿಟ್ಟು ಪೂರ್ತಿ ನುಣ್ಣಗಾಗ್ಬೇಕ್ರಿ. ಈಗ ನೋಡ್ರಿ, ಇಲ್ಲಿ ಹಿಟ್ಟು ನು ಪೂರ್ತಿ ನುಣ್ಣಗಾತು. ನಾವು ಇದನ್ನ ತೆಗೆದ ಒಂದು ಪಾತ್ರೆದಾಗ ಹಾಕತ್ತೀವ್ರಿ. ಈ ಒಂದು ಪಾತ್ರೆದಾಗ ಹಾಕಿದ ಬಳಿಕ ಹಿಟ್ಟ ಹಿಟ್ಟು ಹದ ಇರ್ಬೇಕ್ರಿ. ಇದಕ್ಕಿಂತ ನೀವು ತಿಳು ಬೇಕಂತಂದ್ರೆ ಮುಂದೆ ಅಂತಿ ದೋಸೆ ಮಾಡುವ ಹೊತ್ನ್ಯಾಗ ಹಾಕಕ್ರಿ. ಈಗ ನೋಡ್ರಿ, ಇಲ್ಲೇ ಮೀಡಿಯಮ್ ಸೈಜ ಎರಡು ಉಳ್ಳಾಗಡ್ಡಿ ಅಂತಿ ನಾವು ಕಟ್ ಮಾಡಿ ಸಣ್ಣಂಗೆ ಕಟ್ ಮಾಡಿ ಹಾಕಿವ್ರಿ. ಆಮೇಲೆ ಹಸಿಮೆಣ್ಸಿಕಾಯಿ ಕಟ್ ಮಾಡಿ ಹಾಕಿವ್ರಿ, ಕೊತ್ತಂಬರಿ ಕಟ್ ಮಾಡಿ ಹಾಕಿವ್ರಿ. ಆಮೇಲೆ ಸ್ವಲ್ಪ ಕರಿಬೇವನ್ನು ಕಟ್ ಮಾಡಿ ಹಾಕಿವ್ರಿ. ಕರಿಬೇವು ತೊಳೆದು ಕಟ್ ಮಾಡಿ ಹಾಕ್ರಿ. ಆಮೇಲೆ ಹಿಟ್ಟಂತಿ ಮಿಕ್ಸ್ ಮಾಡಿರಿ. ಇಲ್ಲ ನಾವು ಉತ್ತಪ್ಪ ಮಾಡ್ತೀವಿ ಉತ್ತಪ್ಪ ಮಾಡ್ತೀವಿ ಅಂದ್ರೆ ಈ ಥರ ಹಿಟ್ಟ ಗಟ್ಟಿದ್ರೆ ನಡಿತೈತ್ರಿ. ಇಲ್ಲ ನಾವು ತಿಳು ದೋಸೆ ಮಾಡ್ತೀವಿ ಅಂದ್ರೆ ಇದಕ್ಕೆ ನಾ ನೀರ ಸೇರಿಸ್ಬೇಕ್ರಿ. ಈಗ ನೋಡ್ರಿ, ನಾವು ಮತ್ತೊಂದು ಅರ್ಧ ಕಪ್ಪ ನೀರು ಸೇರಿಸಿದೇವ್ರಿ. ಒಂದು ದೋಸೆ ಹಾಕಿ ನೋಡಿದ ಮೇಲೆ ಮತ್ತೆ ತಿಳು ಬೇಕಾಗಿತ್ತಂದ್ರೆ ಆಮೇಲೆ ತಿಳು ಮಾಡ್ಕೊಳಕ್ರಿ. ಈಗ ಇಷ್ಟ ಇರಲ್ರಿ. ಈಗ ನೋಡ್ರಿ, ಇಲ್ಲೇ ನಾವು ಒಂದು ಚಟ್ನಿ ಕೆಂಪು ಚಟ್ನಿ ಮಾಡಾಕ್ರಿ ಒಂದು ಪ್ಯಾನ್ ಕಾಯಕ್ಕೆ ಇಟ್ಟಿವ್ರಿ. ಅದಕ್ಕೆ ಎಣ್ಣೆ ಹಾಕಿವ್ರಿ. ಎಣ್ಣೆ ಕಾದಾದ್ಮೇಲೆ ಒಂದು ನಾಲ್ಕು ಒಣ ಮೆಣ್ಸಿನ್ಕಾಯಿ ರೀ, ಒಂದು ಹಸಿ ಮೆಣ್ಸಿನ್ಕಾಯಿ, ಒಂದು ಉಳ್ಳಾಗಡ್ಡಿ ದಮ್ ದಮ್ ಕಟ್ ಮಾಡಿ ಹಾಕಿವ್ರಿ. ಇದನ್ನ ಎಂತಿ ಚೆನ್ನಾಗೆ ಮಿಕ್ಸ್ ಮಾಡಿರಿ. ಇದು ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ಇದಕ್ಕೆ ರೀ ಒಂದು ಸಣ್ಣ ಸಣ್ಣ ಎರಡು ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದೀವಿ ರೀ. ಆ ಟೊಮೆಟೊ ತಂದು ಇದ್ರಾಗ ಸೇರಿಸ್ರಿ. ಇದ್ರಾಗ ಸೇರಿಸಿ ಮತ್ತೇನೈತಿ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಮಿಕ್ಸ್ ಮಾಡಿರಿ. ಇದಕ್ಕೆ ಜಲ್ದಿ ಸಾಫ್ಟ್ ಆಗ್ಬೇಕಂದ್ರೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ರಿ ಇದ್ರಾಗ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ ಮೇಲೆ ಶುಂಠಿ ಒಂದು ಸ್ವಲ್ಪ ಹಸಿ ಶುಂಠಿ ಮತ್ತು ಒಂದು ನಾಲ್ಕು ಬೆಳ್ಳುಳ್ಳಿ ಸಲ ಕಟ್ ಮಾಡಿ ತಂದು ಇದ್ರಾಗ ಸೇರಿಸಿ ಮತ್ತು ಚೆಂದಂಗೆ ಕೈ ಬಿಡ್ಲಾರ್ದ ತಿರುವಾಡ್ರಿ. ದೌಡ ಸಾಫ್ಟ್ ಆಕಾವ್ರಿ ಅವು. ಆಮೇಲೆ ಸ್ವಲ್ಪ ಎತ್ತಿ ಹಸಿ ಕೊಬ್ಬರಿ ಬೇಕಂದ್ರೆ ಆಪ್ಷನಲ್ ಹಾಕ್ರಿ, ಇಲ್ಲ ಅಷ್ಟನ್ನು ಮಾಡ್ರೆ ನಡಿತೈತಿ. ಈಗ ನೋಡ್ರಿ, ಇದೊಂಥರ ಚಟ್ನಿ ಅಂತಿ ಭಾಳ ಅಂದ್ರೆ ಭಾಳ ರುಚಿ ಆಕತ್ರಿ. ಇದಕ್ಕೆಂತಿ ಸ್ವಲ್ಪ ಎಂತಿ ಒಂದು ಎರಡು ಟೇಬಲ್ ಸ್ಪೂನ್ ಆಗುವತ್ತ ನಾವು ಪುಟಾಣಿ ಇದ್ರಾಗ ಸೇರ್ಸೀವ್ರಿ. ಪುಟಾಣಿ ಸೇರಿಸಿ ಗ್ಯಾಸ ಬಂದ್ ಮಾಡಿ ಇದನ್ನು ಕೈ ಆಡ್ಸೋದು ನೋಡ್ರಿ. ಇದ್ರಾಗ ಈ ಥರ ಎಂತಿ ತಿರುವಾಡ್ದು. ಈ ಥರ ತಿರುವಾಡಿದ ಬಳಿಕ ಆಮೇಲೆ ಕೊತ್ತಂಬರಿ ಹಾಕೊಂಡ್ರಿ ಸ್ವಲ್ಪ, ಆಮೇಲೆ ಕರಿಬೇವು ಹಾಕೊಂಡ್ರಿ. ಇಲ್ಲಿ ಒಂದು ಸ್ವಲ್ಪ ಹಾಕಿ ಕೊತ್ತಂಬರಿ ಕರಿಬೇವು ಹಾಕಿ ಮತ್ತೊಂದು ಸ್ವಲ್ಪ ತಿರುವಾಡಿ ಇಲ್ಲಂತೂ ಗ್ಯಾಸ ಬಂದೈತ್ರಿ ಈಗ. ಆಮೇಲೆ ಇದನ್ನು ತಂದ ಮಿಕ್ಸರ್ ಜಾರ್ದಾಗ ಹಾಕೊಂಡ್ರಿ.
ಈಗ ನೋಡ್ರಿ ಒಂದು ಸ್ವಲ್ಪ ತಣ್ಣಗಾಗೈತ್ರಿ. ತಣ್ಣಗಾದ್ಮೇಲೆ ನಾವು ಮಿಕ್ಸರ್ ಜಾರ್ಗೆ ಹಾಕತ್ತೀವಿ ರೀ. ಈಗ ಇದಕ್ಕೆ ಸ್ವಲ್ಪ ಐತಿ ಸಿಹಿ ಇರ್ಲಿ ತಂದು ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ವಿ ರೀ. ಸಕ್ಕರೆ ಬೇಕಂದ್ರೆ ಹಾಕ್ರಿ, ಇಲ್ಲ ಬೇಡಪ್ಪ ಅಂತಂದ್ರೆ ನೀವು ಆ ಜಾಗದಾಗ ಬೆಲ್ಲನೂ ಕೂಡ ಹಾಕ್ಬೋದು ರೀ. ಆಮೇಲೆ ನಾವು ಒಂದು ಸ್ವಲ್ಪ ನೀರು ಸೇರಿಸಿ ಸಣ್ಣಂಗೆ ಚಟ್ನಿ ಅಂತ ರುಬ್ಬಿದ್ವಿ ನೋಡ್ರಿ. ಇಟ್ಟು ಸಣ್ಣ ಆದ್ರೆ ಸಾಕ್ರಿ. ಈಗ ಚಟ್ನಿಗೆ ಒಂದು ಒಗ್ಗರಣೆ ಕೊಡೋಕೆ ಒಂದು ಪ್ಯಾನ್ ಕಾಯಕ್ಕೆ ಇಟ್ಟಿವ್ರಿ. ಅದ್ರಾಗ ಎಣ್ಣೆ ಕಾದಾದ್ಮೇಲೆ ಸಾಸಿವೆ ಹಾಕಿವ್ರಿ, ಜೀರಿಗೆ ಹಾಕಿವ್ರಿ. ಜೀರಿಗೆ ಹಾಕಿದ್ಮೇಲೆ ಒಂದು ಒಣ ಮೆಣ್ಸಿನ್ಕಾಯಿ ಹಾಕಿವ್ರಿ. ಒಂದು ಒಣ ಮೆಣ್ಸಿನ್ಕಾಯಿ ಸ್ವಲ್ಪ ಎಂತಿ ಕರಿಬೇವು ಇದನ್ನ ಹಾಕಿ ಈ ಥರ ಸಣ್ಣಂಗೆ ಇಟ್ಟು ಗ್ಯಾಸ್ ಬಂದ್ ಮಾಡಿ ಅದನ್ನು ಹಾಕಿ ತಿರ್ಬೇಡ್ರಿ. ಆಮೇಲೆ ಒಂದು ಬೌಲ್ನಾಗ ಎಂತಿ ಚಟ್ನಿ ಮಾಡಿ ಇಟ್ಕೊಂಡಿರ್ಲಿ ಅಂತಂದು ಹಾಕಿ ಇದನ್ನು ಒಗ್ಗರಣೆ ಮಾಡ್ಕೊಂಡಿತ್ತಂದು ಇದ್ರಾಗ ಸುರಿರಂದ್ರೆ ಮಿಕ್ಸ್ ಮಾಡಿರಂದ್ರೆ ಚಟ್ನಿ ರೆಡಿ ಆತ್ರಿ. ಈ ದೋಸೆ ಜೊತೆ ಈ ಥರ ಒಂದು ಸಲ ಚಟ್ನಿ ಮಾಡ್ಕೊಂಡು ನೋಡ್ರಿ, ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ. ಆಮೇಲೆ ಈಗ ನೋಡ್ರಿ ಹೊಸ ದೋಸೆ ತವ ನೋಡ್ರಿ, ಇದು ಹೊಸ ದೋಸೆ ತವೆ ರೀ. ಇದಕ್ಕೆ ಏನು ಮಾಡಿದ್ರಿ, ಉಳ್ಳಾಗಡ್ಡಿ ತೊಗೊಂಡು ಎಣ್ಣೆ ಹಚ್ಚಿ ಹಾಕುದ್ರಿ. ಈಗ ದೋಸೆ ನೋಡ್ರಿ, ನಾವು ಅದನ್ನ ಹಿಟ್ಟು ಏನು ಬ್ಯಾಟ್ರ್ ಮಾಡಿ ಇಟ್ಕೊಂಡಿರಲ್ಲ ಅದನ್ನ ತಂದು ಹಿಂಗೆ ಹಾಕುದು ನೋಡ್ರಿ. ಹಾಕಿ ದೋಸೆ ಹಾಕಿದ ಮೇಲೆ ಇದನ್ನು ಮುಚ್ಚಿಬಿಡುದ್ರಿ. ಮುಚ್ತಂದ್ರೆ ದೋಸೆ ಚೆನ್ನಾಗಿ ಆಗಿ ಬರ್ತೈತೆ ನೋಡ್ರಿ. ಈಗ ನೋಡ್ರಿ ಅದನ್ನು ತೆಗ್ದೀವ್ರಿ. ಸುತ್ತ ಒಂದು ಸ್ವಲ್ಪ ಎಣ್ಣೆ ಹಿಂಗೆ ಹಾಕುದ್ರಿ. ತವಾ ಹೊಸದೈತಿ ಅನ್ನೋ ಕಾರಣಕ್ಕೆ ಸುತ್ತುವರೆಗೆ ಸ್ವಲ್ಪ ಎಣ್ಣೆ ಹಾಕ್ಬೇಕಾಕತ್ರಿ, ಹಾಕುದ್ರಿ. ಆ ದೋಸೆ ಅಂತಿ ನೀವು ತವಾ ಹೊಸ್ದಾಗಿ ತಂದಿರ್ತಿರ್ಲ ರೀ, ಯಾವಾಗ ದೋಸೆ ಎಲ್ಲ ಅಂಟ್ಕೋತಿರ್ತಾವ ಅಂತೇಳಿ ಹೇಳ್ತಿರ್ಲ ರೀ. ದೋಸೆ ಅಂಟ್ಕೋಬಾರ್ದಂದ್ರೆ ಹಿಂಗೆ ಸ್ವಲ್ಪ ಉಳ್ಳಾಗಡ್ಡಿ ಹಚ್ಚಿ ದೋಸೆ ಹಾಕೋದ್ರಿ. ಈಗ ನೋಡ್ರಿ ಕಲರ್ಫುಲ್ ಎಷ್ಟು ಚಂದ ಬತ್ತಿಲ್ಲ ರೀ, ತಿರುವಿ ಹಾಕಿದ್ವಿ ನೋಡ್ರಿ ದೋಸೆ. ನೋಡ್ರಿ ಯಾವ ಕಡೆ ಅಂಟ್ಕೋಬಾರ್ದಪ್ಪ, ಹೊಸ ತವಿ ಐತಿ ಅಂತಂದ್ರೆ ಎಂತಿ ಉಳ್ಳಾಗಡ್ಡಿ ಹಚ್ಚಿ ನೀವು ದೋಸೆ ಮಾಡಿರಿ. ಹೊಸ ತವೆದಾಗ ಏನು ಹೋಗಂಗಿಲ್ಲ. ಪ್ರತಿ ಸಲ ನಾನ್ ಸ್ಟಿಕ್ ತವಿ ಬಳಸೋ ಬದಲು ಈ ಥರನೂ ತವಿ ಬಳಸ್ರಿ, ಆರೋಗ್ಯಕ್ಕೂ ಒಳ್ಳೇದದ. ಮತ್ತು ಈಗ ಅದ ಹಿಟ್ಟು ಭಾಳ ಗಟ್ಟಿ ಇತ್ತು ರೀ, ನಾವು ಅದಕ್ಕೆ ಮತ್ತಟ್ಟ ನೀರು ಸೇರಿಸಿದೀವಿ ರೀ. ಮತ್ತಟ್ಟು ನೀರು ಸೇರಿಸಿ ರುಚಿಗೆ ಉಪ್ಪು ಬೇಕನ್ನೋ ಚೆಕ್ ಮಾಡ್ಕೊಂಡು ಮತ್ತು ನೀವು ಉಳ್ಳಾಗಡ್ಡಿ ತೊಗೊಂಡು ಎಣ್ಣೆ ಹಚ್ಚಿ ಮತ್ತು ಈ ಥರ ದೋಸೆ ಹಾಕ್ರಿ. ದೋಸೆ ಹಾಕೋದು ನೋಡ್ರಿ ಎಷ್ಟು ಸುಲಭ ಐತ್ರಿ. ನಾನ್ ಸ್ಟಿಕ್ ತೆವೆದಾಗ ಮಾಡೋಕ್ಕಿಂತನೂ ಈ ಥರ ತೆವೆದಾಗೂ ಮಾಡ್ರಿ. ಅದು ದೋಸೆ ತವಾ ಪಳಗಿದಂಗೆ ಪಳಗಿದಂಗೆ ಪಳಗಿದಾಗ ನಾನ್ ಸ್ಟಿಕ್ ತೆವೆಕ್ಕಿಂತ ಭಾರಿ ದೋಸೆ ಬರ್ತಾವ್ರಿ ಇದ್ರಾಗೂ ರೀ. ಈಗ ನೋಡ್ರಿ ಮತ್ತೆ ಚಮಚ ತೊಗೊಂಡು ಸುತ್ತುವರೆಗೆ ಸ್ವಲ್ಪ ಎಣ್ಣೆ ಹಾಕಿದ್ವಿ ರೀ. ನೋಡ್ರಿ ದೋಸೆ ಎಷ್ಟು ಚಂದ ಐತಿಲ್ರಿ, ಕಲರ್ಫುಲ್ ಐತಿಲ್ರಿ. ನೀವು ಇದೇ ಥರನ ದೋಸೆನ ಜೋಳದ ಹಿಟ್ಲೇನು ಮಾಡ್ಕೋಬೋದು ರೀ. ನಾವು ಮುಂದಿನ ದಿನದಾಗ ಏನೈತಿ ಅದನ್ನು ಜೋ ಜೋಳದ ಹಿಟ್ಲೇನು ದೋಸೆ ಮಾಡಿ ತೋರಿಸ್ತೀವಿ ರೀ. ಈಗ ಈ ಥರ ದೋಸೆ ಮಾಡಿಟ್ಟು ಕೊಟ್ರಂದ್ರೆ ರೀ ಒಂದು ದೋಸೆ ತಿನ್ನೋರು ಎರಡೆರಡು ದೋಸೆ ತಿಂತಾರೆ, ಅಷ್ಟು ದೋಸೆ ರುಚಿ ಆಕಾವ್ರಿ. ನೋಡಿರಿ ನಾವು ಚಟ್ನಿ ಇಲ್ಲಿ ಪ್ಲೇ ವಾಟೆದಾಗ ಇಟ್ಕೊಂಡು ಆಮೇಲೆ ದೋಸೆ ಅಂತಿ ಸರ್ವ್ ಮಾಡೀವ್ರಿ. ನೋಡಿರಿ ಈ ದೋಸೆ ಅಂತಿ ಬ ಮಾಡ್ದಂಗೆ ಮಾಡ್ದಂಗೆ ಅಂತಿ ಕೈಲೂ ತೆಗಿಬೋದು ನೋಡಿರಿ ದೋಸೆ. ನೋಡಿರಿ ಇಲ್ಲಿ ತನಕ ನಮ್ಮ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.